Hello, hi, welcome to my channel. Karnataka ಸರ್ಕಾರ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯನಿರ್ಣಯ ಮಂಡಳಿ, 6ನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ. ಸೊ ಆತ್ಮೀಯ ವಿದ್ಯಾರ್ಥಿಗಳೇ, 2024ರ SSLC ಪರೀಕ್ಷೆ 2ರ ವೇಳಾಪಟ್ಟಿ ತಮಗೆ ತಿಳಿಸ್ತಾ ಇದ್ದೇನೆ. ಸೊ ನೋಡ್ತಾ ಇದ್ದೀರಿ, ಇದರಲ್ಲಿ ವಿಶೇಷವಾಗಿ ದಿನಾಂಕ ಮತ್ತು ವಾರ ನೋಡ್ತಾ ಇದ್ದೀರಿ, ವಿಷಯ, ವಿಷಯ ಸಂಕೇತ, ಸಮಯ, ಒಟ್ಟು ಅವಧಿ ಮತ್ತು ಗರಿಷ್ಠ ಅಂಕಗಳು ತಾವು ಕಾಣ್ತಾ ಇದ್ದೀರಿ. ಸೊ ಮೊದಲಿಗೆ ನೋಡ್ತಾ ಇದ್ದೀರಿ ಆತ್ಮೀಯರೇ, 7/6/2024 ಅಂದರೆ ಶುಕ್ರವಾರ ದಿವಸ ಪ್ರಥಮ ಭಾಷೆ ಅಂದರೆ ಇಲ್ಲಿ ಕನ್ನಡ ಇದ್ದಿರ್ತದೆ. ವಿಷಯ ಸಂಕೇತ ಕೂಡ ಅಲ್ಲಿ ಕೊಟ್ಟಿದ್ದಾರೆ 01 ಅಂತ. 10:15 ಬೆಳಗ್ಗೆ 10:15ರಿಂದ ಮಧ್ಯಾಹ್ನ 1:30ವರೆಗೆ ಇರ್ತದೆ. ಸೊ 3 ಗಂಟೆ 15 ನಿಮಿಷವರೆಗೂ ಇರ್ತದೆ. ಸೊ ನೋಡ್ತಾ ಇದ್ದೀರಿ, ಗರಿಷ್ಠ ಅಂಕಗಳು ತಾವು ಕಾಣ್ತಾ ಇದ್ದೀರಿ, 100 ಅಂಕಗಳು ಅಂತ ತಾವು ಕಾಣ್ತಾ ಇದ್ದೀರಿ. ಸೊ ಅಂದ ಹಾಗೆ ಮತ್ತೆ ನೋಡ್ತಾ ಇದ್ದೀರಿ, 8ನೇ ತಾರೀಕು ಅಂದರೆ 8ನೇ ತಾರೀಕು ತಾವು ಕಾಣ್ತಾ ಇದ್ದೀರಿ, ಅದರಲ್ಲಿ ತೃತೀಯ ಭಾಷೆ ಹಿಂದಿ ಪರೀಕ್ಷೆ ಇರ್ತದೆ. ಕೋಡ್ ಕೂಡ ಕೊಟ್ಟಿದ್ದಾರೆ ಮುಂದ್ಗಡೆ. 10:15ರಿಂದ ಮಧ್ಯಾಹ್ನ 1:15ಕ್ಕೆ ಇರ್ತದೆ. ಇದು 80 ಅಂಕದ ಪೇಪರ್ ಇರ್ತದೆ. ಸೊ ನಂತರ ನೋಡ್ತಾ ಇದ್ದೀರಿ, 10/6/2024ರಂದು ಗಣಿತ ಪರೀಕ್ಷೆ ಇರ್ತದೆ. 81, 10:15ರಿಂದ 1:30ವರೆಗೆ. ಸೊ ಇದು ಕೂಡ 80 ಅಂಕದ ಇರ್ತದೆ. ನಂತರ ನೋಡ್ತಾ ಇದ್ದೀರಿ, ಮತ್ತೆ ಮುಂದುವರೆದು ನೋಡ್ತಾ ಇದ್ದೀರಿ, ಇದರಲ್ಲಿ ಈ ಕೋರ್ಸ್ ಸಬ್ಜೆಕ್ಟ್ ತಾವು ಕಾಣ್ತಾ ಇದ್ದೀರಿ. ಅದರಲ್ಲಿ 12/6/2024ರಂದು ನೋಡ್ತಾ ಇದ್ದೀರಿ, ಅದರಲ್ಲಿ ವಿಜ್ಞಾನ ಪರೀಕ್ಷೆ ಇದೆ. ಅದು 83 ಇದೆ, 83K ಇದೆ. 10:15ರಿಂದ 1:30ವರೆಗೆ ಇರ್ತದೆ, 80 ಅಂಕಗಳಿರ್ತದೆ. ನಂತರ ನೋಡ್ತಾ ಇದ್ದೀರಿ, 13/6/2024ರಂದು ಇಂಗ್ಲೀಷ್ ಪೇಪರ್ ಇರ್ತದೆ ಆತ್ಮೀಯರೇ. ಅದು ಕೋಡ್ 31 ಇರ್ತದೆ. 10:15ರಿಂದ 1:15, 2 ಗಂಟೆ 45 ನಿಮಿಷ, ಗಂಟೆ 15 ನಿಮಿಷ ಇರ್ತದೆ. 80 ಅಂಕದಿದೆ ಅದು ಕೂಡ. ಸೊ ನಂತರ 14/6/2024ರಂದು ಅದು ಕೂಡ ಕೋರ್ಸ್ ಸಬ್ಜೆಕ್ಟ್ ಯಾವುದಪ್ಪ ಅಂತಂದರೆ ಸಮಾಜ ವಿಜ್ಞಾನ ಇರ್ತದೆ. ಹೀಗಾಗಿ ಅದು 85 ಕೋಡ್ ಇದೆ. 10:15ರಿಂದ 1:30ರವರೆಗೂ ಇದೆ. ಸೊ ನೋಡ್ತಾ ಇದ್ದೀರಿ, ವಿಶೇಷವಾಗಿ ಇಲ್ಲಿ ಪ್ರತಿ ವಿಷಯಕ್ಕೂ ಕೂಡ ಪ್ರಶ್ನೆ ಪತ್ರಿಕೆ ಓದಲು 15 ನಿಮಿಷ ಪರೀಕ್ಷೆ ಪ್ರಾರಂಭದಲ್ಲಿ ನೀಡಲಾಗುವುದು. ಸೂಚನೆಗಳು 15/6/2024 ಶನಿವಾರರಂದು ಏನು ನೋಡ್ತಾ ಇದ್ದೀರಿ, ಇದರಲ್ಲಿ ಕೆಲವೊಂದು ಸೂಚನೆ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಹಾಗೂ ಮೌಖಿಕ ಪರೀಕ್ಷೆಗಳನ್ನು ಆಯೋಜಿಸಿ ಶಾಲೆಗಳು ನಡೆಸ, ಅಂದರೆ ಇದು ಯಾವುದೇ ರೀತಿ JTS ವಿದ್ಯಾರ್ಥಿಗಳಿಗೆ ಮಾತ್ರ ಇದಿರ್ತದೆ. ಅದೇ ರೀತಿ ನೋಡ್ತಾ ಇದ್ದೀರಿ, ಇದರಲ್ಲಿ ಕೆಲವೊಂದು ಅಂಶಗಳು ಕೊಟ್ಟಿದ್ದಾರೆ, ಇವುಗಳು ಕೂಡ ತಾವು ಚೆನ್ನಾಗಿ ಓದ್ಕೊಳ್ಳಿ.
ಸೊ ನೋಡ್ತಾ ಇದ್ದೀರಿ, ಇದರಲ್ಲಿ ಕೆಲವೊಂದು ಅಂಶಗಳು ಕೂಡ ಕೊಟ್ಟಿದ್ದಾರೆ. ಅಧ್ಯಕ್ಷರು, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಕೊಟ್ಟಿದ್ದಾರೆ. ಸೊ ಆತ್ಮೀಯರೇ, ಈ ಎಲ್ಲ ಅಂಶಗಳನ್ನು ತಾವು ಒಳಗೊಂಡು ತಮ್ಮ ವೇಳಾಪಟ್ಟಿ ನೋಡಿಕೊಂಡು ಪರೀಕ್ಷೆ ಬಿಡಿಸಲು ವಿನಂತಿ. ಹೆಚ್ಚಿನ ಶೈಕ್ಷಣಿಕ ಅಪ್ಡೇಟ್ಸ್ಗಾಗಿ ಮತ್ತು ಟೆಕ್ನಾಲಜಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆತ್ಮೀಯರೇ. ಧನ್ಯವಾದಗಳು. ಶುಭ ದಿನ. Good day.